ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Bhagya Laxshmi ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಭಾಗ್ಯಳಿಗೆ ದೇವಸ್ಥಾನದಲ್ಲಿ ಅಡುಗೆ ಕೆಲಸ ಮಾಡುವ ಕೆಲಸ ಸಿಗುತ್ತದೆ. ಕೆಲಸ ಸಿಗುತ್ತಂತಲೇ ತರಕಾರಿಯ ರಾಶಿ ಮತ್ತು ಏನನ್ ಏನೆಲ್ಲ ತಯಾರಿ ಮಾಡಬೇಕನ್ನೋ ಪದಾರ್ಥದ ಲಿಸ್ಟನ್ನು ಕೊಟ್ಟಿರುತ್ತಾರೆ. Bhagya ಅದನ್ನು ನೋಡಿ ನಾನು ಇದನ್ನೆಲ್ಲ ಮಾಡ್ತೀನಿ ಅಂತ ಹೇಳಿ ಫಸ್ಟು ದೇವರಿಗೆ ನಮಸ್ಕಾರ ಹಾಕಿ ಒಲೆಗೆ ಪೂಜೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಿರುತ್ತಾಳೆ. ಅಲ್ಲಿಗೆ kusuma ಮತ್ತು ಅವಳ ತಂಗಿಯ Pooja ಅಲ್ಲಿಗೆ ಬರುತ್ತಾರೆ. ಬಂದು ಅದನ್ನು ನೋಡುತ್ತಾರೆ. ನೋಡುತ್ತಾ ಖುಷಿ ಪಡುತ್ತಾರೆ, ಅವಳ ಸಂಸ್ಕಾರನ ಯಾವತ್ತೂ ಬಿಡುವುದಿಲ್ಲ ಎಂದು. Bhagya ಪೂಜೆಯನ್ನು ಮಾಡಿ ಹೂವು ಅರ್ಶಿನ ಕುಂಕುಮ ಇಟ್ಟು ಗಂಧಕಡ್ಡಿ ಹಚ್ಚಿ ಕರ್ಪೂರನ ಹಚ್ಚಿ ಆ ಹೂವನ್ನು ಮುಡಿಸಿ ಅದನ್ನು ಪೂಜೆ ಮಾಡಿ ನಮಸ್ಕಾರ ಹಾಕಿ ನನಗೆಲ್ಲ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಮುಂದಿನ ಹೆಜ್ಜೆ ಇಡುತ್ತಾಳೆ. ಅದನ್ನು ನೋಡಿ kusuma ನಗುತ್ತಾ ಖುಷಿ ಪಡುತ್ತಿರುತ್ತಾಳೆ. ಅದನ್ನು Pooja ಸಹಿತ ನೋಡಿ ಖುಷಿ ಪಡುತ್ತಾಳೆ. Bhagya kusuma ಬಂದಿದ್ದನ್ನು ನೋಡಿ ಅತ್ತೆ ಬಂದ್ರ ಅಂತ ಖುಷಿಗೆ ಬಂದು kusuma ಅದನ್ನು ನೋಡಿ ಖುಷಿಯಿಂದ ಬಂದು ಇಬ್ಬರು ತಬ್ಬಿಕೊಂಡು ನಾನು ನಿಮ್ಮ ನಾನು ನಿನ್ನ ಜೊತೆಗೆ ಸಹಾಯ ಮಾಡುತ್ತೇನೆ, ನಾನು ಎಲ್ಲ ಸಹಾಯ ಮಾಡೋಕ್ಕೆ ಅಂತಲೇ ಇಲ್ಲಿ ಬಂದಿದ್ದೆ ಎಂದು ತಪ್ಪಿಕೊಂಡು ತಮ್ಮ ಖುಷಿಯನ್ನು ಹಂಚಿಕೊಳ್ಳುತ್ತಿರುತ್ತಾರೆ. ಅದನ್ನು ಕೆಲಸ ಹೇಳಿದ ಹುಡುಗ ಅದನ್ನು ನೋಡಿ ಇವ್ರು ಏನು ಮಾಡ್ತಾ ಇದ್ದಾರೆ, ಟೈಮ್ ಇಲ್ಲದೆ ಹೋದಾಗ ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಹೇಳ್ತಾನೆ. ಅವ್ರಿಗೆ ಅವ್ರಿಗೆ ಹೇಳ್ತಾನೆ, ನೀವು ಹೀಗೆ ಆಡ್ತಾ ಇದ್ದರೆ ಎಲ್ಲ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅಂದಾಗ Pooja ಅವನನ್ನು ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಆವಾಗ Bhagya ಹೇಳ್ತಾಳೆ, Bhagya ನಗುತ್ತಾ ಇಲ್ಲ ಇಲ್ಲ ಅಣ್ಣ, ತುಂಬ ಲೇಟ್ ಆಗಲ್ಲ, ಬೇಗ ಎಲ್ಲನೂ ಮಾಡ್ತೀವಿ ಅಂತ ಹೇಳ್ತಾಳೆ. ಆಗ ಆ ಹುಡುಗ ಹೇಳ್ತಾನೆ, ನೋಡಿ ಅಣ್ಣವರು ನಿಮ್ಮ ಕೆಲಸ ಕೊಟ್ಟಿರೋದೇ ಹೆಚ್ಚು, ನೀವು ಬೇಗ ಮಾಡ್ತೀರ ಅನ್ನೋ ಒಂದೇ ನಂಬಿಕೆಯಿಂದ ಕೊಟ್ಟಿರೋದು, ಹಾಗೆ ಆ ಪುರೋಹಿತರು ಹೇಳಿದ್ರು ಅಂತ ಕೊಟ್ಟಿರೋದು, ನೀವು ಕೆಲಸನ ಲೇಟ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ಮೂರು ಗಂಟೆ ಟೈಮಲ್ಲಿ ಈಗ ಆಲ್ರೆಡಿ ಅರ್ಧ ಗಂಟೆ ಆಗಿದೆ, ಇನ್ನು ಎರಡೂವರೆ ಗಂಟೆ ಟೈಮ್ ಅಷ್ಟೇ ಇರೋದು, ಬೇಗ ಬೇಗ ಎಲ್ಲನೂ ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ kusuma ಏನು ಮಾಡಬೇಕು ಕೊಡಿ ಅಂತ ಲಿಸ್ಟ್, ಇದನ್ನೆಲ್ಲ ಮೂರು ಮೂರು ಗಂಟೆ ಅಷ್ಟರಲ್ಲಿ ಮಾಡೋದಕ್ಕಾಗಲ್ಲ, ಇನ್ನೂ ಸಮಯ ಆಗುತ್ತೆ ಅಂತ ನಿಮ್ಮ ಅಣ್ಣವ್ರಿಗೆ ಹೇಳಿಬಿಡು ಅಂತ ಹೇಳಿದಾಗ ಇಲ್ಲ ಇಲ್ಲ ಅದೆಲ್ಲ ಆಗೋದಿಲ್ಲ, ಎರಡೂವರೆ ಗಂಟೆ ಟೈಮಲ್ಲಿ ಎಲ್ಲ ರೆಡಿ ಆಗಬೇಕು ಅಂತ ಹೇಳ್ತಾನೆ. ಅದಕ್ಕೆ kusuma, ನೀವು ಮೂರು ಗಂಟೆ ಟೈಮಲ್ಲಿ ಇದನ್ನೆಲ್ಲ ಎಷ್ಟಂತ ಮಾಡೋಕ್ಕಾಗತ್ತೆ, ಇನ್ನೊಂದಷ್ಟು ಸಮಯ ಬೇಕಾಗತ್ತೆ ಅಂತ ಹೇಳ್ತಾನೆ. ಅದಕ್ಕೆ Bhagya ಇಲ್ಲ ಇಲ್ಲ ಅಣ್ಣ, ನಾವೆಲ್ಲನೂ ನಾವು ಹೇಳಿದ ಸಮಯಕ್ಕೆ ಮಾಡ್ತೀವಿ, ನೀವೇನೋ ಏನೋ ತಲೆ ಕೆಡಿಸ್ಕೋಬೇಡಿ, ಅಣ್ಣವ್ರಿಗೂ ನೀವೇ ಹೇಳಿ ಎಲ್ಲನೂ ಬೇಗ ಮಾಡಿ ಮುಗಿಸ್ತೀವಿ ಅಂತ ಹೇಳ್ತೀವಿ ಮಾಡ್ತೀವಿ ಅಂತ ಹೇಳ್ತಾಳೆ. ಅವನು ಅದಕ್ಕೆ ಏನೇನೆಲ್ಲ ಯಾವುದ್ಯಾವ್ದಕ್ಕೆ ಹಾಕಬೇಕು ಅಂತ ಹೇಳ್ತಾನೆ. ದೊಡ್ಡ ಪಾತ್ರೆಯಲ್ಲಿ ಅನ್ನ, ಚಿಕ್ಕ ಪಾತ್ರೆಯಲ್ಲಿ ಸಾಂಬಾರು, ಇನ್ನು ಚಿಕ್ಕ ಪಾತ್ರೆಯಲ್ಲಿ ಪಾಯಸ ಎಲ್ಲನೂ ಮಾಡಬೇಕು ಎಂದು ಹೇಳುತ್ತಾನೆ. ಅದನ್ನು ಹೇಳಿ ಅವನು ಹೊರಡುತ್ತಾನೆ. Bhagya ಅಡುಗೆ ಮಾಡಲು ಶುರು ಮಾಡುತ್ತಾಳೆ. Kusuma ನಾನು ತರಕಾರಿ ಹೆಚ್ಚ್ತೀನಿ, ನೀನು ಈರುಳ್ಳಿ ಹೆಚ್ಚು ಎಂದು Poojaಂಗೆ ಹೇಳುತ್ತಾಳೆ. ಇಲ್ಲಿ Thandavಗೆ ಟೆನ್ಷನ್ ಆಗುತ್ತಾ ಊಟ ಮಾಡುತ್ತಾ ಯೋಚನೆ ಮಾಡುತ್ತಾನೆ. Bhagya ನನಗೆ ಸವಾಲು ಮಾಡಿ ಹೋಗಿದ್ದಾಳೆ, ಏನು ಮಾಡ್ತಾಳೆ ಅನ್ನೋ ಟೆನ್ಷನ್ ಅವನಿಗಿರುತ್ತದೆ. ಆಗ ಈ Shrestha ಆರಾಮಾಗಿ ಊಟ ಮಾಡುತ್ತಿರುತ್ತಾಳೆ. Thandav ಆದರೆ ಟೆನ್ಷನ್ನಲ್ಲಿ ಏನು ಊಟ ಮಾಡದಲ್ಲೇ ಕೈ ತಟ್ಟೆಯಲ್ಲಿ ಕೈ ಇಟ್ಟುಕೊಂಡು ಕೂತಿರುತ್ತಾನೆ. ತ Shrestha Thandav ಅಂತ ಕರೆದರೂ Thandav ಪ್ರತಿಕ್ರಿಯಿಸುವುದಿಲ್ಲ. Shrestha ಕೈಯನ್ನು ಹಿಡಿದು ಎಳೆದು, ಏನು ಯೋಚನೆ ಮಾಡ್ತಿದೆಯಾ, ಯಾಕೆ ಹಿಂಗೆ ಕೂತಿದ್ಯಾ, ಊಟ ಮಾಡು ಎಂದು ಹೇಳುತ್ತಾನೆ. ಆಗ ಅವನು ಇಲ್ಲ, ನನಗೆ ನಾಳೆ ಭಾಗ್ಯಂದೇ ಟೆನ್ಷನ್ ಆಗ್ತದೆ. ಅವಳು ಎಷ್ಟು ದುರಹಂಕಾರ ಇದ್ದರೆ ನನ್ನ ಮುಂದೆನೇ ಬಂದು ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅವಳು ಸೋಲಬೇಕು, ಅವಳು ಸೋಲೋದನ್ನು ನಾನು ನೋಡಬೇಕು ಅನ್ನೋದೇ ನನ್ನ ಧ್ಯೇಯ ಇರೋದು ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಯಾಕೆ ನೀನು ಇಷ್ಟೊಂದು ಟೆನ್ಷನ್ ಆಗ್ತದೆ, ಅವಳ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಅವಳು ಸೋಲ್ತಾಳೆ ಅಂತ ಶ್ರೇಷ್ಠ ಹೇಳ್ತಾನೆ. ಅದೇ Thandav ಗೆ ನಂಬಿಕೆ ಇರಲ್ಲ, ಅವಳು ಏನಾದ್ರು ಮಾಡಿ ಗೆದ್ದೇ ಗೆಲ್ತಾಳೆ. ನಾನೀಗ ಊಟ ಮಾಡಲ್ಲ, ಒಂದು ಸಲ ಎಲ್ಲನೂ ಆದಮೇಲೆ ನಾನು ಊಟ ಮಾಡೋದು, ನಾಳೆ ಎಲ್ರಿಗೂ ಅವಳೆಲ್ಲ ಆದಮೇಲೆ ನಾನು ಸೋತ್ರ ಮೇಲೆ ಊಟ ಮಾಡೋದು ಅಂತ ಹೇಳ್ತಾನೆ. Pooja ಅಳುತ್ತಾ ಈರುಳ್ಳಿಯನ್ನು ಹೆಚ್ಚುತ್ತಿರ್ತಾಳೆ. ಆಗ kusuma ಗೆ ಹೇಳ್ತಾಳೆ, ನನ್ನ ಕೈಲಿ ಆಗಲ್ಲ ಅತ್ತೆ ಹೆಚ್ಚೋದಕ್ಕೆ ಈರುಳ್ಳಿನ ಅಂತ. ಇನ್ನೂ ನಾಲ್ಕು ಸಿಪ್ಪೆ ಏನಿಲ್ಲ, ಆಗಲೇ ಆಗಲ್ಲ ಅಂತ ಇದೆಯಾ, ಈ ಹುಡುಗಿರಿಗೆ ಮೇಕಪ್ ಹೆಂಗೆ ಮಾಡೋಕ್ಕಾಗಲ್ವೋ ಹಾಗೆ ಈರುಳ್ಳಿ ಸಿಪ್ಪೆ ಬಿಡಿಸೋದು ಅಷ್ಟೇ ಕಷ್ಟ ಅಂತ ಹೇಳಿ ಅವಳನ್ನ ಆಡ್ಕೊಳ್ತಿರ್ತಾರೆ. ಅದೇ Pooja, ನಿಮ್ಮ ಜೊತೆ ಬಂದು ಕರ್ಮಕ್ಕೆ ನಾನು ಇದನ್ನೆಲ್ಲ ಮಾಡಬೇಕು, ನನ್ನ ಕರ್ಮ ಅಂತ ಈರುಳ್ಳಿಯಿಂದ ತಲೆ ಚಚ್ಕೋತಾಳೆ. Pooja kusumಲನ್ನು ಆಡ್ಕೊಳ್ಳೋದನ್ನು ನೋಡಿ ನೋಡುತ್ತಿರುತ್ತಾಳೆ. ಆದರೆ Kusuma, ನೀನು ಇದನ್ನೆಲ್ಲ ಮಾಡಬೇಕು, ಈ ಅವಳ ಕಷ್ಟಕ್ಕೆ ನಾವು ನಿಂತ್ಕೋಬೇಕು, ಬಾಯಿ ಮುಚ್ಕೊಂಡು ಈರುಳ್ಳಿ ಸಿಪ್ ಈರುಳ್ಳಿ ಬಿಡಿಸಿ ಹೆಚ್ಚು ಬೇಗ, ಎಲ್ಲನೂ ನೀನೇ ಹೆಚ್ಚಬೇಕು ತರಕಾರಿನ ಅಂತ ಹೇಳ್ತಾಳೆ. Bhagya ಬಂದು ಖಾರದ ಪುಡಿ ನೋಡ್ಬೇಕಾದ್ರೆ Kusuma ನಾನು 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 ನೋಡ್ತೀನಿ ಬಿಸಿನೀರ ಕಾದಿರೋದನ್ನು ನೋಡೋಕೆ ಬಂದು ಬಿಸಿನೀರ ಕಾಲ ಮೇಲೆ ಚೆಲ್ಕೊಳ್ತಾಳೆ. ಕಾಲ ಮೇಲೆ ಚೆಲ್ಕೊಂಡು ಕಾಲ ಮೇಲೆ ಬೊಬ್ಬೆ ಬರುತ್ತದೆ. ಅವಳು <clears throat> ನೋವಿನಿಂದ ನೋವಿನಿಂದ ಒದ್ದಾಡುತ್ತಿರುತ್ತಾಳೆ. Bhagya, ನೀವೇನು ಮಾಡ್ಕೊಂಡ್ರಿ ಅತ್ತೆ, ಇದು ಬೇ ಇದು ಮಾಡ್ಕೋಬೋದಾಗಿತ್ತಲ್ಲ, ನೀವು ಯಾಕೆ ಹಿಂಗೆ ಮಾಡ್ಕೊಳಕ್ಕೆ ಹೋದ್ರಿ ಅಂತ ಹೇಳ್ತಾಳೆ. ಆದರೆ Kusuma ನೋವಿನಿಂದ ನರಳುತ್ತಿರುತ್ತಾಳೆ. ನನ್ನ ಕೈಲಿ ಆಗ್ತಾಯಿಲ್ಲ, ಕಾಲು ತುಂಬ ನೋವ್ತಾಯಿದೆ, ನನಗೆ ಆಗಲ್ಲ ನಂಗೆ ಆಗಲ್ಲ ಅಂತ ಹೇಳ್ತಿರ್ತಾಳೆ. ಅದಕ್ಕೆ Bhagya, ಅತ್ತೆ ಏನಾಗಲ್ಲ, ಒಂದು ನಿಮಿಷ ಇರಿ ಅಂತ ಹೇಳಿ ಅಲ್ಲಿಂದ Bhagya ಹೋಗಿ ದೇವಸ್ಥಾನದಿಂದ ಅರ್ಶಿನವನ್ನು ತೊಗೊಂಬರ್ತಾಳೆ. ಅರ್ಶಿನನ ತೊಗೊಂಬಂದು ಹಚ್ಚಿ ಅವಳ ಕಾಲಿಗೆ ಅತ್ತೆ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಇಬ್ಬರು ಅವಳನ್ನ ದೇವಸ್ಥಾನದಿಂದ ಆಚೆ ಕರ್ಕೊಂಬರ್ತಾರೆ. ದೇವಸ್ಥಾನದ ಆಚೆ ಬರ್ತಿದ್ದಂಗೆ ಅಲ್ಲಿ ಆಟೋ ನಿಂತಿರುತ್ತದೆ. Bhagya ಆಟೋ ಆಟೋ ಅಣ್ಣನ ಕರೆದು ಆಟೋದಲ್ಲಿ ಅವರ ಅತ್ತೆಯನ್ನ ಮತ್ತು Poojaನ ಕಳಿಸಿ ನಾನು ಬರ್ತೀನಿ ಅಂದಾಗ ಬೇಡ ಬೇಡ ನೀ ಅಡುಗೆ ಕೆಲಸ ನೋಡ್ಕೊ ಎಂದು Kusuma ಹೇಳುತ್ತಾಳೆ. ಆಗ Pooja ಮತ್ತು Kusuma ಇಬ್ಬರು ಆಟೋನ ಹತ್ತಿ ಕೂತಿರ್ತಾರೆ. ಆವಾಗ Kusuma ಹೇಳ್ತಾಳೆ, ನನ್ನಿಂದ ನಿನಗೆ ತೊಂದರೆ ಆಗಬಾರ್ದು, ನಿನ್ನ ಕೆಲಸ ಮುಖ್ಯ ಆಗಬೇಕು, ನೀನೇನು ಬರೋದು ಬೇಡ, ನಾ ಎಲ್ಲನೂ ನೋಡ್ಕೋತೀನಿ, ನಾನು ಮನೆಗೂ ನಾನು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಮನೆಗೆ ಹೋಗ್ತೀನಿ, ನೀನು ಆರಾಮಾಗಿರು ಅಂತೆಲ್ಲ. ಅದಕ್ಕೆ Pooja ಹೇಳ್ತಾಳೆ, ಅತ್ತೆ ಅಕ್ಕ ನೀನೇನು ತಲೆ ಕೆಡಿಸ್ಕೋಬೇಡ, ಅತ್ತೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನು ಅತ್ತೆನ ಕರ್ಕೊಂಡು ಮನೆಗೆ ಹೋಗ್ತೀನಿ ಹುಷಾರಾಗಿ, ನೀನೆಲ್ಲ ಮುಗಿಸ್ ಬಾ ಅಕ್ಕ, ಇದು ಮುಖ್ಯ, ಇದ್ರಲ್ಲಿ ನಾ ಗೆಲ್ಲೇಬೇಕು ಅನ್ನೋದೇ ಮುಖ್ಯ, ನೀನು ಅಡುಗೆ ಕೆಲಸ ನೋಡ್ಕೊ ಅಕ್ಕ ಅಂತ Pooja ಹೇಳ್ತಾಳೆ. ಅದು Kusuma ಹೇಳ್ತಾಳೆ, ನಾವು ನಿನ್ನ ಜೊತೆ ಇದ್ದು ಸಹಾಯ ಮಾಡಬೇಕಿತ್ತು, ಆದರೆ ನೀನು ಮಾಡೋಕ್ಕಾಗ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೋತಾಳೆ. ಅವರು ಹೊರಡ್ತಾಳೆ. Bhagya ಟೆನ್ಷನಲ್ಲಿ ಕೆಲಸ ಮಾಡೋದಕ್ಕೆ ಬರ್ತಾಳೆ. ಇಲ್ಲಿ ಕೆಲಸ ಹೇಳಿದ ಅಣ್ಣ ಅಣ್ಣ ಮತ್ತು ಅವನ ಅವನ ಕೈಯಾಳು ಇಬ್ಬರು ಬಂದು ಇವ್ರು ಎಲ್ಲೋದ್ರು, ಇವ್ರಿಗೆ ಎಷ್ಟು ಏನೆಲ್ಲ ಹೇಳ್ಕೊಟ್ರು ಇನ್ನೂ ಮಾಡಿಲ್ವಲ್ಲ ಅಂತ ಎಲ್ಲ ಪಾತ್ರೆನ ತೆಗ್ದು ನೋಡಿದ್ರೆ ಎಲ್ಲ ಖಾಲಿ ಇರ್ತದೆ. ಅಣ್ಣ ಇವ್ರೇನೂ ಕೇಳಿ ಮಾಡಿಲ್ಲಲ್ಲ ಅಣ್ಣ, ಇವ್ರು ಎಲ್ಲೋದ್ರು ಅಂತಲೇ ಗೊತ್ತಿಲ್ವಲ್ಲ ಅಣ್ಣ ಅಂದು ಗಾಬರಿ ಆಗ್ತಾರೆ. ಇವರಿಗೆಲ್ಲ ಕೆಲಸ ಕೊಟ್ಟು ನಾನು ತಪ್ಪು ಮಾಡಿದೆ, ಕೆಲಸ ಕೊಡಬಾರ್ದಾಗಿತ್ತು, ಇವ್ರು ಇವ್ರು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿದ್ರೆ ನಾನು ನಂಬಿ ಮೋಸ ಹೋದೆ ಅಂತ ಕೆಲಸ ಕೊಟ್ಟವನು ಬೇಜಾರು ಮಾಡ್ಕೊಳ್ತಿರ್ತಾನೆ. ಅಲ್ಲಿಗೆ Bhagya ಬರ್ತಾಳೆ. ಅಣ್ಣ ಅಣ್ಣ ಇಲ್ಲ ಇಲ್ಲ, ನಮ್ಮತ್ತೆ ಹಿಂಗೆ ಬಂದಿದ್ರು ನನಗೆ ಸಹಾಯ ಮಾಡೋಕ್ಕೆ ಅಂತ, ಅವ್ರ ಕಾಲ ಮೇಲೆ ಬಿಸಿನೀರು ಚೆಲ್ಲೋದ್ರಿಂದ ಅವ್ರನ್ನ ಹಾಸ್ಪಿಟ್ಲಿಗೆ ಕಳ್ಸೋಕ್ಕೆ ಅಂತ ಹೋಗಿದ್ದೆ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಅವರ ಕೆಲಸ ಕೊಟ್ಟವನು, ನೀನು ಹಿಂಗೆ ಮಾಡ್ತೀಯ ಅಂತ ಗೊತ್ತಿಲ್ಲ, ನಿನಗೆ ಎಷ್ಟು ಟೈಮ್ ಇಲ್ಲದೆ ಇಷ್ಟೆಲ್ಲ ಕೆಲಸ ಇದ್ದರೂ ನೀನು ಇನ್ನೂ ಮಾಡಿಲ್ಲ ಅಂತ ಅವನು ಬೈಯೋಕ್ಕೆ ಶುರು ಮಾಡ್ತಾನೆ. Bhagya ಗಾಬರಿಯಿಂದ ನೋಡ್ತಾ ನಿಂತಿರ್ತಾಳೆ. ಅವನು ಹೇಳ್ತಾನೆ, ಕೆಲಸದ ಹುಡುಗ ಹೇಳ್ತಾನೆ, ನೀವು ಹಿಂಗೆ ಮಾಡಿದ್ರೆ ಹೇಗೆ, ನಮಗೆ ಟೈಮ್ ಕಮ್ಮಿ ಇರೋದ್ರಿಂದ ನೀವು ಕೆಲಸ ಮಾಡಲೇಬೇಕು ಬೇಗ ಅಂತ ಹೇಳ್ತಾನೆ. ಅದಕ್ಕೆ ಕೆಲಸ ನಿನಗೆ ನಾನು ಕೆಲಸ ಕೊಟ್ಟು ತಪ್ಪು ಮಾಡಿದೆ, ಆ ಪೂಜಾರಿ ಹೇಳ್ದ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನ ನಂಬಿ ಈ ಕೆಲಸನ ವಹಿಸಿದ್ದೀನಿ, ಇನ್ನೂ ಇನ್ನೂರೈವತ್ತು ಜನ ಊಟಕ್ಕೆ ಬಂದರೆ ನಾವೇನು ಮಾಡೋದು ಅಂತ ಹೇಳಿದಾಗ Bhagya ಗಾಬರಿಯಿಂದ ನೋಡ್ತಿರ್ತಾಳೆ. ಅಣ್ಣ ನೀನು ಮಾಡೋದೇ ಬೇಡ ಅಂತ ಹೇಳಿ ಅವನು ಹೊರಟು ಬಿಡ್ತಾನೆ. ಆದರೆ Bhagya ಹೋಗಿ, ಅಣ್ಣನ ದಯವಿಟ್ಟು ದಯವಿಟ್ಟು ಹಂಗೆ ಮಾಡಬೇಡಿ, ನಾನು ಮಾಡೇ ಮಾಡ್ತೀನಿ, ನಂಗೆ ನನಗೆ ಒಂಚೂರು ಕಾಲ ಅವಕಾಶ ಕೊಡಿ, ನೀವು ಎರಡೂವರೆ ಗಂಟೆ ಟೈಮಲ್ಲಿ ಎಲ್ಲ ಅಡುಗೆ ನೀವು ಹೇಳಿದ ರೆಡಿ ಇರುತ್ತೆ ಅಂತ ಅಣ್ಣನಿಗೆ ಹೇಳ್ತಾಳೆ. ಅಣ್ಣ ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಎಲ್ಲ ಅಡುಗೆ ರೆಡಿ ಇರಬೇಕು, ಇದು ಇದ್ರ ಮೇಲೆ ನಾನು ಇನ್ನೇನೂ ಒಪ್ಪೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ Bhagya ಇಲ್ಲ ಇಲ್ಲ ನಾನು ನಾನು ಮಾಡೇ ಮಾಡ್ತೀನಿ, ನಾನು ನಂಗೆ ನನಗೆ ಅವಕಾಶ ಕೊಡಿ ಅಂತ. Bhagya ಯೋಚಿಸ್ತಾನೆ ಹೇಳ್ತಾಳೆ, ನನ್ನ ಕಷ್ಟಕ್ಕೆ ನಾನು ಒಬ್ಳ ಕೈಲೇ ಇದೆಲ್ಲ ಮಾಡೋದಕ್ಕಾಗಲ್ಲ, ಹಾಗಾಗಿ ನಾನು ಯಾವ್ದಾದ್ರು ಸಹಾಯ ತೊಗೊಳ್ಳೇಬೇಕಂತ ಯೋಚನೆ ಮಾಡಿ ದೃಷ್ಟಿಗೆ ಫೋನ್ ಮಾಡ್ತಾಳೆ. ದೃಷ್ಟಿಗೆ ಫೋನ್ ಮಾಡಿದಾಗ ಹೇಗಿದೆಯಾ ದೃಷ್ಟಿ, ಹಾಗೆ ಹೀಗೆ ಅಂತ ಕೇಳಿ ಕೇಳ್ತಾ ಇರ್ತಾಳೆ. ಅದೇ ದೃಷ್ಟಿ, ಅಕ್ಕ ನೀನು ಆರ್ಡರ್ ಮಾಡಬೇಕು, ನೀನು ಏನಿದು ಹೋಗಿ ಬನ್ನಿ ಅಂತ ಕರೀತಾ ಇದೆಯಾ, ಏನಾಗಬೇಕು ಹೇಳಕ್ಕ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ Bhagya ಎಲ್ಲ ಸತ್ಯವನ್ನು ದೃಷ್ಟಿಗೆ ಹೇಳ್ತಾಳೆ. ಹಿಂಗೆ ಹಿಂಗೆ ನನ್ನ ಮನೇಲಿ ಕಷ್ಟ ಆಗಿದೆ, ನನ್ನ ಮನೇನ ಇ ಎಮ್ ಐ ಕಟ್ಟಬೇಕು, ಹಾಗಾಗಿ ಬ್ಯಾಂಕವ್ರು ಬಂದು ಇವತ್ತು ಜಪ್ತಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಾನು ಕಟ್ಟೋಕ್ಕೆ ದುಡ್ಡಿಲ್ದಲೆ ನಾನು ಒಂದು ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ ದೇವಸ್ಥಾನಕ್ಕೆ, ಹಾಗಾಗಿ ನನಗೆ ಇಲ್ಲಿ ಸಹಾಯ ಮಾಡಬೇಕಾಗಿದೆ, ನಾನು ಒಬ್ಳ ಕೈಯಲ್ಲೇ ಇಷ್ಟು ಅಡುಗೆನ ಮಾಡೋದಕ್ಕೆ ಆಗುವುದಿಲ್ಲ ಆಗೋದಿಲ್ಲ, ಅದಕ್ಕೆ ನಿನ್ನ ಸಹಾಯ ಇದಕ್ಕೆ ಬೇಕಾಗಿದೆ ದೃಷ್ಟಿ, ದಯವಿಟ್ಟು ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾನೆ. ಆಗ ದೃಷ್ಟಿ ಹೇಳ್ತಾಳೆ, ಹಾಂ ಅಕ್ಕ ನಾನು ನಾನು ಸಹಾಯ ಮಾಡ್ತೀನಿ, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾಳೆ. ಅದಕ್ಕೆ Bhagya ಹೇಳ್ತಾಳೆ, ನಾನು ನಿನಗೆ ಎಲ್ಲಿದ್ದೀನಿ ಅನ್ನೋ ಲೊಕೇಶನ್ ಕಳಿಸ್ತೀನಿ, ನೀನು ಅಲ್ಲಿಗೆ ಬೇಗ ಬಂದುಬಿಡು ದೃಷ್ಟಿ, ಇದೊಂದು ಸಹಾಯ ಮಾಡಿಕೊಡು ಅಂತ ಕೇಳ್ತಾಳೆ. ಈ ದೃಷ್ಟಿ ಇರಬೇಕಾದ್ರೆ ನೀನು ತಲೆನೇ ಕೆಡ್ಸ್ಕೋಬೇಡ ಅಕ್ಕ, ನಾನೆಲ್ಲನೂ ಸಹಾಯ ಮಾಡ್ತೀನಿ ಅಂತ ಹೇಳ್ತಾಳೆ. ಹಾಗೆ ಭಾಗ್ಯನಿಗೆ ನೀನು ನನಗೆ ಲೊಕೇಶನ್ ಕಳಿಸು, ನಾನು ಅಲ್ಲಿಗೆ ಬಂದು ನಿಂಗೆ ಏನು ಕೆಲಸ ಬೇಕೋ ನಾನು ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಆದರೆ ಇವಳೊಬ್ಬಳೇ ಹೋಗೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಯಾರಿಗೋ ಫೋನ್ ಮಾಡಿ ಕರೀತಾಳೆ. ಇವತ್ತಿನ ಸಂಚಿಕೆ ಮುಗಿಯಿತು.